ಹಿತ ಕಾಯುತ್ತಿರುವ ಸಹಕಾರ ಸಂಘ. ಹೊರನಾಡು ಅನ್ನಪೂರ್ಣೇಶ್ವರಿ ಪತ್ತಿನ ಸಹಕಾರಿ ಸಂಘವು ಕೇವಲ ಆರ್ಥಿಕ ನೆರವು ನೀಡದೆ ವಿವಿಧ ಸೌಲಭ್ಯ ಹಾಗೂ ಯೋಜನೆಗಳ ಲಾಭವನ್ನು ಸಮಾಜದ ಸಾಮಾನ್ಯ ಜನರಿಗೆ ಮುಟ್ಟಿಸುವ ಕೆಲಸವನ್ನು ಮಾಡ್ತಿದೆ ಅಂತ ಹೊರನಾಡು ಅನ್ನಪೂರ್ಣೇಶ್ವರಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ವೆಂಕಟರಾಯಗೌಡ ಬೆನಕನವರು ಹೇಳಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ದೇವರ ಬರಪುರ್ ದೇವರ ಭೂಪುರ ಹಾಗೂ ಶ್ರೀ ಶಂಭು ಸೋಮನಾಥ ಮಹಾಸ್ವಾಮೀಜಿಗಳು ಸುಲ್ತಾನಪುರ ಇವರ ಸಹಯೋಗದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶಾಖೆಯ ಅಧ್ಯಕ್ಷ ವೆಂಕಟರಾಯಗೌಡ ಬೆನಕನವರು ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಶ್ರೀಮತಿ ಕಾವೇರಿ ಕ್ಯಾಶಿಯರ್, ಶ್ರೀಮತಿ ಸುಲೋಚನಾ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಚಂದ್ರಿಕಾ ಕಂಪ್ಯೂಟರ್ ಆಪರೇಟರ್ ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಕೆ ಅಮೃತಾ ಪಾಟೀಲ್.